ಪ್ರತಿಯೊಂದಕ್ಕೂ ಯಾಕೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದೀರಿ ಅನ್ನುವಂಥ ಒಂದು ಸುಳ್ಳು ಅಪಪ್ರಚಾರ, ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಎಸ್ ಐ ಟಿನ ಕ್ಲೋಸ್ ಮಾಡೋದಕ್ಕೆ ಅವ್ರಿಗೆ ಯಾಕೆ ಅಷ್ಟೊಂದು ಆತುರ? ಅದು ಎಲ್ಲದಕ್ಕೂ ಉತ್ತರ ಇಲ್ಲಿದೆ. ಅಪರಿಚಿತ ಮಹಿಳೆ ಅವ್ರು ಹೇಳ್ತಾರೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ ಅದು ಶರಾವತಿ ಲಾಜಿನ ಒಳಗಡೆ ಅಂತ ಹೇಳ್ತಾರೆ. ಬೆಳ್ತಂಗಡಿ ಸಿ ಪಿ ಐ ಮಾಹಿತಿನೇ ಇಲ್ಲ, ಅವರ ಸೀಲ್ ಆಗ್ಲಿ, ಸಿಗ್ನೇಚರ್ ಆಗ್ಲಿ, ಅಕ್ನಾಲೇಜ್ಮೆಂಟ್ ಆಗ್ಲಿ ಏನೂ ಇಲ್ಲ. Only letter correspondence between outpost and Dharmasthala ಗ್ರಾಮ ಪಂಚಾಯತ್ ಇಷ್ಟೇ ಇದೆ. ಇದು ಶರಾವತಿ ಲಾಜಿನ ರೂಮಿನಲ್ಲಿ ಅಪರಿಚಿತ ಮಹಿಳೆ ಹೆಂಗೆ ಆದ್ಲು? ವೋಟರ್ I ಡಿನೋ ಪ್ಯಾನ್ ಕಾರ್ಡೋ ಏನಾದ್ರು ಕೊಡ್ಲೇಬೇಕು, ಲೈಸೆನ್ಸು ಕೊಟ್ರೆ ಮಾತ್ರ ಒಳಗಡೆ ಬಿಡ್ತಾರೆ. ಶರಾವತಿ ಲಾಜಿನ ಮಾಲೀಕರು ಯಾರು, ಎಲ್ಲಿ ಬರ್ತದೆ, ಅದರ ಮ್ಯಾನೇಜರ್ ಯಾರು, ಅದರ ಸಿ ಇ ಒ ಯಾರು, ಪತ್ತೆ ಹಚ್ಚಬೇಕಲ್ಲ ಪೊಲೀಸರಿಗೆ, ಕಷ್ಟನಾ? ಎರಡ್ ಸಾವಿರದ ಎರಡ್ ಸಾವಿರ ಇಸ್ವಿಯಿಂದ ಎರಡ್ ಸಾವಿರದ ನಾಲ್ಕು ಹದಿನಾಲ್ಕರವರೆಗೆ ಈ ರೀತಿ ಮೃತಪಟ್ಟ ದೇಹಗಳ ಫೈಲನ್ನ ನಮಗೆ ಕೊಡಿ ಅಂತ ಹೇಳಿದ್ರೆ ಬೆಳ್ತಂಗಡಿಯ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ ಎಲ್ಲವನ್ನು ನಾಶಪಡಿಸಿದ್ದೇವೆ ಅಂತ ಹೇಳ್ತಾರೆ. ಸರ್, ಡೆಡ್ ಬಾಡಿ ಹುಡುಕಬೇಕಾದ್ರೆ ಅಲ್ಲಿ ಮಾಸ್ ಬರಿಯಲ್ ಬಾಹುಬಲಿ ಬೆಟ್ಟದಲ್ಲಿ ಒಂದ್ ಎಕರೆ ಜಾಗದಲ್ಲಿ ಮಣ್ಣು ತುಂಬಿದ್ದಾರೆ. ಪಾಯಿಂಟ್ ನಂಬರ್ ಹದಿಮೂರನಲ್ಲಿ ಕೂಡ ಮಣ್ಣು ತುಂಬಿದ್ದಾರೆ. ಈಗ ಯಾಕೆ ಇಷ್ಟೊಂದು ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ? ಪ್ರತಿಯೊಂದಕ್ಕೂ ಯಾಕೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದೀರಿ ಅನ್ನುವಂತ ಒಂದು ಸುಳ್ಳು ಅಪಪ್ರಚಾರ, ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಎಸ್ ಐ ಟಿನ ಕ್ಲೋಸ್ ಮಾಡೋದಕ್ಕೆ ಅವ್ರಿಗೆ ಯಾಕೆ ಅಷ್ಟೊಂದು ಆತುರ? ಅದು ಎಲ್ಲದಕ್ಕೂ ಉತ್ತರ ಇಲ್ಲಿದೆ, ಈ ದಾಖಲೆಗಳಲ್ಲಿದೆ. ನಮ್ಮ ಜೊತೆಗಾರರಾದಂತಹ ಶ್ರೀಯುತ ಜಯಂತ್ ಟಿ ಅವರು Dharmasthala ಗ್ರಾಮ ಪಂಚಾಯಿತಿ ಇಲಾಖೆಗೆ ಆರ್ ಟಿ ಐ ಮುಖಾಂತರ ಕೆಲವು ಮಾಹಿತಿಗಳನ್ನ ಕೇಳಿದ್ರು. ಎಷ್ಟೆಷ್ಟು ಶವಗಳನ್ನ ನೀವು ಹೂತು ಹಾಕಿದ್ದೀರಿ, ಪೇಮೆಂಟ್ ರೆಸಿಪ್ಟ್ ಏನು, ಪೊಲೀಸ್ ಇಲಾಖೆಯಿಂದ ಯಾವ ದಾಖಲೆ ನಿಮಗೆ ಬಂದಿದೆ. ತಮಗೂ ಕೂಡ ಗೊತ್ತಿರ್ಬೋದು, Dharmasthala ಗ್ರಾಮ ಪಂಚಾಯತಿಯವರು ಇನ್ನೂ ಎಸ್ ಐ ಟಿ ಪ್ರಾರಂಭ ಆಗಿದ್ದೇ ಇಲ್ಲ. ಅವಾಗ್ಲೇನೆ ಆ ಪಂಚಾಯತಿಯ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಸೇರಿ ನಾವೇ ಹೂತಾಕಿದ್ದು ನಾವೇ ಹೂತಾಕಿದ್ದು ಅಂತ ಎಲ್ಲ ಕೂಡ ಹೇಳಿದಿರಿ. ಮಾಹಿತಿ ಆರ್ ಟಿ ಐನಲ್ಲಿ ಹಾಕಿ ಅಂತ ಹೇಳಿದ್ರು. ಅದರ ರೀತಿಯಲ್ಲಿ ನಮ್ಮ ಟಿ ಜಯಂತ್ ಅವರು ಮಾಹಿತಿಯನ್ನು ಹಾಕಿದ್ರು. ಅದರಲ್ಲಿ ಅನೇಕ ಪ್ರಕರಣಗಳು ಸಂಶಯಾಸ್ಪದಕ್ಕೆ ಈಡಾಗುವಂಥದ್ದಿದೆ. ಅದರಲ್ಲಿ ಒಂದು ಉದಾಹರಣೆ ಈಗ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅತ್ಯಂತ ಭಯಾನಕವಾದಂತಹ ಪ್ರಕರಣ ಅದು. ಆರು ನಾಲ್ಕು ಹತ್ತರಂದು Dharmasthala police station ನಿಂದ, ಅಂದ್ರೆ ಧರ್ಮಸ್ಥಳ ಸಾರಿ ಪೊಲೀಸ್ ಔಟ್ಪೋಸ್ಟ್, ಅದು ಪೊಲೀಸ್ ಔಟ್ಪೋಸ್ಟ್ನ ಠಾಣಾಧಿಕಾರಿ ಒಂದು ಪತ್ರವನ್ನು ಬರೀತಾರೆ, ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾರಿಗೆ? ಧರ್ಮಸ್ಥಳ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಗಳಿಗೆ. ಎರಡು ಉಲ್ಲೇಖ ಮಾಡ್ತಾರೆ. ಒಂದು, ಅಪರಿಚಿತ ಪುರುಷನ ಶವ, ಆ ಹೆಣದ ಆ ಹೆಣವನ್ನು ಡಿಸ್ಪೋಸಲ್, ಈ ಡಿಸ್ಪೋಸಲ್ ಅಂತ ಹೇಳಿದ್ರೆ ವಿಲೇವಾರಿ. ಅದೇ ಲೆಟರ್ನಲ್ಲಿ ಇನ್ನೊಂದು ಉಲ್ಲೇಖ ಮಾಡ್ತಾರೆ, ಅಪರಿಚಿತ ಮಹಿಳೆಯ ಕೊಲೆಯಾದ ಶವದ ಕುರಿತಾಗಿ, crime number eighty four oblique two thousand ten. ಅಪರಿಚಿತ ಮಹಿಳೆ ಅವ್ರು ಹೇಳ್ತಾರೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ ಅದು ಶರಾವತಿ ಲಾಜಿನ ಒಳಗಡೆ ಅಂತ ಹೇಳ್ತಾರೆ. ಇದ್ಯಾವುದು ಕೂಡ ನಾವು ಹೇಳ್ತಾ ಇರೋದಲ್ಲ, ಆರ್ ಟಿ ಐನಲ್ಲಿ ತಗೊಂಡಂತ ದಾಖಲೆಯಲ್ಲಿ ಇರುವಂತದ್ದು. ಆ ಶವದ ವಿಲೇವಾರಿ, ಪೋಸ್ಟ್ ಮಾರ್ಟಮಿಗೆ ಕಳಿಸೋದಾಗ್ಲಿ ಅಥವಾ ಡಿಸ್ಪೋಸಲ್ ಆಗ್ಲಿ ಎಲ್ಲವೂ ಕೂಡ ಸಿ ಪಿ ಐ ಅವರೇ. ಸಿ ಇಲ್ಲಿ ಸಿ ಪಿ ಐ Belthangady. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇದ್ ಇದ್ದಿದ್ದಿಲ್ಲ. It was working under Belthangady police station ನ ಒಂದು ಒ ಪಿ ಆಗಿ ಕೆಲಸ ಮಾಡ್ತಿತ್ತು. ಇಲ್ಲಿ ಪ್ರಶ್ನೆ ಬರೋದು, ಧರ್ಮಸ್ಥಳದ ಒ ಪಿ ಯಲ್ಲಿರ್ತಕ್ಕಂತಹ ಠಾಣಾಧಿಕಾರಿ ಬೆಳ್ತಂಗಡಿ ಸಿ ಪಿ ಐ ಅವ್ರಿಗೆ, ಯಾಕಂದ್ರೆ ಅದು ನೋಡಿದ್ರೆ ನನಗೆ ಹಂಗ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಲೆಟರ್ನಲ್ಲಿ, ಈ ಲೆಟರ್ನಲ್ಲಿ ಬೆಳ್ತಂಗಡಿ ಸಿ ಪಿ ಐ ಮಾಹಿತಿನೇ ಇಲ್ಲ, ಅವರ ಸೀಲ್ ಆಗ್ಲಿ, ಸಿಗ್ನೇಚರ್ ಆಗ್ಲಿ, ಅಕ್ನಾಲೇಜ್ಮೆಂಟ್ ಆಗ್ಲಿ ಏನೂ ಇಲ್ಲ. ಇದರಿಂದ ನನಗೆ ಅನ್ಸುತ್ತೆ ಬಹುಶಃ ಯಾರು ಇನ್ವೆಸ್ಟಿಗೇಟ್ ಮಾಡುವಂತ ಅಥರೈಸ್ಡ್ ಆಫೀಸರ್ ಇರ್ತಾರೆ, that is C P I, ಅವ್ರ ಗಮನಕ್ಕಿಲ್ದೇನೆ ಬರೆದು ಬಿಟ್ಟಿದ್ದಾರೆ ಇವರು ಅನ್ನುವಂತ ಸಂಶಯ ಬರುತ್ತೆ. ಯಾಕಂದ್ರೆ ಏನೂ ಇಲ್ಲ ಇಲ್ಲಿ, only letter correspondence between outpost and Dharmasthala ಗ್ರಾಮ ಪಂಚಾಯತ್ ಇಷ್ಟೇ ಇದೆ ಇಲ್ಲಿ. ಇದರಲ್ಲಿನೇ ಹೇಳ್ತದೆ ಶವ ಸಿಕ್ಕಿದ್ದು ಎಲ್ಲೇ ಅಂತ ಹೇಳಿದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಪರಿಚಿತ ಮಹಿಳೆ ಹೆಂಗೆ ಆದ್ಲು? ನಾವು ಕೂಡ ಅನೇಕ ವರ್ಷಗಳಿಂದ ಧರ್ಮಸ್ಥಳಕ್ಕೆ ಹೋಗಿದ್ದೇವೆ, ಶ್ರೀ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಅಲ್ಲಿ ವಾಸವನ್ನು ಕೂಡ ಮಾಡಿದೀವಿ, ಎರಡು ದಿನ ಮೂರು ದಿನ ಕೂಡ ಇದ್ದಿದ್ದೀವಿ. ಎಂಟ್ರಿ ಆದ ತಕ್ಷಣನೇ ರಿಸೆಪ್ಷನ್ ನಲ್ಲಿ ನಮ್ದು I D ಕೊಡಬೇಕು, what ever voter I ಡಿನೋ PAN ಕಾರ್ಡೋ ಏನಾದ್ರು ಕೊಡ್ಲೇಬೇಕು, ಲೈಸೆನ್ಸ್ ಕೊಟ್ರೆ ಮಾತ್ರ ಒಳಗಡೆ ಬಿಡ್ತಾರೆ. ಈ ಮಹಿಳೆಗೆ ಹಂಗಿದ್ರೆ ಏನು ಕೇಳಾರ್ದನೆ ರೂಮ್ ಒಳಗೆ ಬಿಟ್ಬಿಟ್ರೆ ಈ ಮಹಿಳೆಗೆ? ಯಾಕಂದ್ರೆ ಅಪರಿಚಿತ ಮಹಿಳೆ ಅಂತ ಹೇಳ್ತಾರೆ.
ಯಾವಾಗ ಒಂದು ಅಪರಿಚಿತ ಮಹಿಳೆ ಅಥವಾ ಪುರುಷನ ಯಾವುದೇ ಶವ ಅಪರಿಚಿತ ಅಂತ ಇದ್ರೆ ಫಸ್ಟ್ ಕೆಲಸ ಮಾಡಬೇಕಾಗಿರೋದು ಪೊಲೀಸರು ಆ ಶವದ ಗುರುತು ಪತ್ತೆ ಹಚ್ಚಬೇಕು. ಅದಕ್ಕೆ ಬೇಕಾದಂತ ವಿವರ ಕೂಡ ನಿಮ್ಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ಕಾಗ ಪೊಲೀಸರು ಏನೇನ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಏನು ಮಾಡೇ ಇಲ್ಲ. ಇಲ್ಲಿ ಶರಾವತಿ ಲಾಜಿನ ಮಾಲೀಕರು ಯಾರು, ಎಲ್ಲಿ ಬರ್ತದೆ, ಅದರ ಮ್ಯಾನೇಜರ್ ಯಾರು, ಅದರ ಸಿಇಒ ಯಾರು, ಪತ್ತೆ ಹಚ್ಚಬೇಕಲ್ಲ ಪೊಲೀಸರಿಗೆ, ಕಷ್ಟನಾ? ಯಾಕೆ ಪತ್ತೆ ಹಚ್ಚಲಿಲ್ಲ? ಇದು ಸಂಶಯಕ್ಕೆ, ಗಂಭೀರ ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂತ ಹೇಳಿದ್ರೆ ನೀವು ಡೆಡ್ ಬಾಡಿ ಬರಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದ್ರ ಮರ್ಡರ್ ಕೇಸ್ನಲ್ಲಿ ಮಾರ್ಕ್ ಮಾಡಬೇಕಾಗತ್ತೆ ಪಂಚರ ಸಮೇತ. ಈಗ ಎಸ್ ಐ ಟಿ ಫಾರ್ಮೇಶನ್ ಆಗಿದೆ, ಶವಗಳು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಮತ್ತು ಇದು ಕೂಡ ಕ್ರೈಮ್ ನಂಬರ್ ಥರ್ಟಿ ನೈನ್ ಒಳಗಡೆ ಬಂದೇ ಬರ್ತದೆ. ಏನು ಎಸ್ ಐ ಟಿ ಕೇಸ್ ಇದೆ, it comes under thirty nine oblique two thousand twenty five number. ಹಿಂಗಾಗಿ ಪಂಚಾಯಿತಿ ಅಧಿಕಾರಿಗಳು, ಅಲ್ಲಿರ್ತಕ್ಕಂಥ ರಾಜಕಾರಣಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಅಲ್ಲಿರೋ ಅಧ್ಯಕ್ಷರು, ಪಂಚ ಉಪಾಧ್ಯಕ್ಷರು ಅವ್ರದ್ದು ಸುದ್ದಿ ಬೇಡ ನಮಗೆ. ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಅಥವಾ ಜಿಲ್ಲಾ ಸಿ ಇ ಒ ಅವರು ಇದಕ್ಕೆ ಉತ್ತರವನ್ನ ಕೊಡಬೇಕು ಮತ್ತು ಅವರನ್ನ ತನಿಖೆಗೆ ಕರೆಸಬೇಕು. ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ಕಾಗ ಅದಕ್ಕೆ ಒಂದು ಪ್ರೊಸೀಜರ್ ಇದೆ, ಸಂಬಂಧಪಟ್ಟಂತ ಎಲ್ಲರನ್ನು ಕೂಡ ಕರೆಸಬೇಕು ಅಂತ ಮಾಹಿತಿ ಇದೆ. Volume two Karnataka state police manual ನಲ್ಲಿ ಇದೆ. ಇವರೇನು ಮಾಡಿಲ್ಲ. ನೀವು ಕೇಳ್ಬೋದು, ನೀವು ಹೆಂಗೆ ಹೇಳ್ತೀರಿ, ನಿಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಯಾಕೆ ತಗೊಂಡಿಲ್ಲ ಅಂತ ಕೇಳ್ಬೋದು ಸಹಜವಾಗಿ. ಈ ಕುರಿತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಒಂದು ಮಾಹಿತಿಯನ್ನ ನಾವು ಪೊಲೀಸ್ ಸ್ಟೇಷನ್ಗೆ ಕೇಳಿದ್ವಿ. ಎರಡ್ ಸಾವಿರದ ಎರಡ್ ಸಾವಿರ ಇಸ್ವಿಯಿಂದ ಎರಡ್ ಸಾವಿರದ ನಾಲ್ಕು ಹದಿನಾಲ್ಕರವರೆಗೆ ಈ ರೀತಿ ಮೃತಪಟ್ಟ ದೇಹಗಳ ಫೈಲನ್ನ ನಮಗೆ ಕೊಡಿ ಅಂತ ಹೇಳಿದ್ರೆ ಬೆಳ್ತಂಗಡಿಯ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಎಲ್ಲವನ್ನು ನಾಶಪಡಿಸಿದ್ದೇವೆ ಅಂತ ಹೇಳ್ತಾರೆ ಸರ್. ನಾಶಪಡಿಸಿದ್ದೇವೆ ಅಂತ ಹೇಳಿ ಆರ್ ಟಿ ಎನ್ ಅಲ್ಲಿ ಕೊಡ್ತಾರೆ. ನೋಡಿ, ಇಡೀ ರಾಜ್ಯದ ಪೊಲೀಸ್ ಸ್ಟೇಷನ್ ಡಿಜಿಟಲೀಕರಣ ಆಗಿದ್ದು ಎರಡ್ ಸಾವಿರದ ಎರಡರಲ್ಲಿ. ಆ ಟೈಮ್ನಲ್ಲಿ ನಾನು ಪಿ ಎಸ್ I ಇದ್ದೆ ಇದರ ಮೇಲೆ. ಎಂಟೈರ್ ಪೊಲೀಸ್ ಸ್ಟೇಷನ್ ಇಡೀ ರಾಜ್ಯದ ಎಲ್ಲಾ ಇದನ್ನು ಕೂಡ ಡಿಜಿಟಲೈಸ್ ಆಗಿಬಿಟ್ಟಿದೆ. ಆದರೂ ಕೂಡ ನಮ್ಗೆ ಕೊಡ್ತಾ ಇಲ್ಲ. ಒಂದು ಮರ್ಡರ್ ಕೇಸ್ ಇದ್ದು ಫೈಲು ಇರಲೇಬೇಕು. It is a cognizable crime register ಅಂತ ಕರೀತಾರೆ. ಅದನ್ನ ನಾಶಪಡಿಸಕ್ ಸಾಧ್ಯನೇ ಇಲ್ಲ, ನಾಶಪಡಿಸಿದೀವಿ ಅಂತ ಹೇಳ್ತಾರೆ ಆರ್ ಟಿ ಎನಲ್ಲಿ. ಡೆಡ್ ಬಾಡಿ ಹುಡುಕಬೇಕಾದ್ರೆ ಇಲ್ಲಿ ಮಾಸ್ ಬರಿಯಲ್ ಬಾಹುಬಲಿ ಬೆಟ್ಟದಲ್ಲಿ ಒಂದ್ ಎಕರೆ ಜಾಗದಲ್ಲಿ ಮಣ್ಣು ತುಂಬಿದ್ದಾರೆ. ಪಾಯಿಂಟ್ ನಂಬರ್ ಹದಿಮೂರನಲ್ಲಿ ಕೂಡ ಮಣ್ಣು ತುಂಬಿದ್ದಾರೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕೂಡ ಸಾಕ್ಷಿ ಇಲ್ಲ, ನಾಶ ಮಾಡಿದ್ದೇವೆ, ದಾಖಲೆ ನಾಶ ಮಾಡಿದ್ದೇವೆ ಅಂತೇಳಿ ಇಲ್ಲಿ ವರದಿ ಕೊಡ್ತಾ ಇದ್ದಾರೆ. ಸೊ ಇದನ್ನ ರಾಜ್ಯ ಸರ್ಕಾರ ಮತ್ತು ಎಸ್ ಐ ಟಿ ಗಂಭೀರವಾಗಿ ತನಿಖೆ ಮಾಡಬೇಕಾಗತ್ತೆ.
ಇನ್ನೊಂದು ಪ್ರಮುಖ ಬೆಳ ಇದರಲ್ಲಿ ಆದಂತ ಲೂಪ್ ಹೋಲ್, ಪಂಚಾಯಿತಿ ರಸೀದಿ ದಿನಾಂಕ. ಅಂದ್ರೆ ಅವರು ಪಂಚಾಯತಿಗೆ ಕೊಡ್ತಾರೆ ಅದನ್ನ. ಆರನೇ ತಾರೀಕಿಗೆ ಪಂಚಾಯತಿ ರೆಸಿಪ್ಟ್ ನಲ್ಲಿ ಇದೆ, ಕಾಂಜಾ ಅನ್ನುವಂತಹ ಕಾರ್ಮಿಕ ಸಹಿ ಮಾಡ್ತಾನೆ, ಅದಕ್ಕೆ ಏಳ್ನೂರ ಐವತ್ತು ರೂಪಾಯಿ ಸಹಿ ಮಾಡಿ ತೊಗೊಳ್ತಾನೆ. ಅದರ ಕಾಪಿನೂ ಕೂಡ ನಿಮ್ಗೆ ಕೊಟ್ಟಿದ್ದೀನಿ ಪಂಚಾಯತಿ ಆರು ನಾಲ್ಕು ಎರಡ್ ಸಾವಿರದ ಹತ್ತರಲ್ಲಿ. ಅಂದ್ರೆ ಇಲ್ಲಿ ಮಹಿಳೆಯ ಕೊಲೆಯಾಗಿದ್ದು ಆರನೇ ತಾರೀಕಿಗೆ, ಅದನ್ನ ದಫನ್ ಮಾಡಿದ್ದು ಕೂಡ ಆರನೇ ತಾರೀಕಿಗೆ. ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಒಂದು ಬಿದ್ದಾಗ, ಅದು ಕೂಡ ಮರ್ಡರ್ ಇದ್ದಾಗ, ಅದನ್ನ ಸಮೀಪದಲ್ಲಿರುವಂತಹ ಮಾರ್ಚರಿಗೆ ಮಿನಿಮಮ್ ತ್ರೀ ಡೇಸ್ ಇಡಬೇಕು, maximum up to fifteen days. ಒಂದು ವೇಳೆ ಗುರುತು ಪತ್ತೆ ಹತ್ತಲಿಲ್ಲ ಅಂತ ಹೇಳಿದ್ರೆ ಹದಿನೈದು ದಿನಗಳವರೆಗೆ ಮಾರ್ಚರಿಯಲ್ಲಿ ಇಡಬೇಕು ಅಂತ ಹೇಳಿ Karnataka State Police Manual volume number two ನಲ್ಲಿ ಸ್ಪಷ್ಟವಾಗಿ ಇದೆ. ಎಲ್ಲರೂ ಅದನ್ನೇ ಪಾಲಿಸೋದು. ಇವತ್ತು ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ತು, ಇವತ್ತೇ ಹೂತು ಇಳುವಕ್ಕೆ ಖಂಡಿತ ಅವಕಾಶ ಇಲ್ಲ. ಯಾಕೆ ಅವತ್ತೇ ದಿನ ಹೂತು ಹಾಕಿದ್ರು? ಮಾರ್ಚರಿಯಲ್ಲಿ ಇಡಬೇಕಿತ್ತಲ್ಲ. ನೀನು ಒಬ್ರು ಸ್ನೇಹಿತರು ಪತ್ರಕರ್ತ ಮಿತ್ರರು ಕೇಳ್ತಾರೆ ನಮ್ಮ ಜಯಂತ್ ಅವ್ರಿಗೆ, ಜಯಂತ್ ಅವ್ರು ಹೇಳಿದ್ರು ಇಲ್ಲ ಅವತ್ತಿನ ದಿನಾನೇ ಹೂತು ಹಾಕ್ಬಾರ್ದಾಗಿತ್ತು, ಇಟ್ಕೊಂಡು ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಒಬ್ರು ಪತ್ರಕರ್ತರು. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಯಾಕಂತ ಹೇಳಿದ್ರೆ ಸತ್ತಂತಹ ಸಂಬಂಧಿಕರು ಯಾರಾದರೂ ಬರಬಹುದು, ಐಡೆಂಟಿಫೈ ಮಾಡಬಹುದು, ಡಿ ಎನ್ ಎ ಅನ್ನ ಮೇಂಟೈನ್ ಮಾಡಬೇಕು ಆಸ್ ಪರ್ ಹ್ಯೂಮನ್ ರೈಟ್ಸ್ ನಿರ್ದೇಶನದ ಪ್ರಕಾರ ಆ ಮಹಿಳೆಯನ್ನ ಮಹಿಳೆಯೇ ವಿಲೇವಾರಿ ಮಾಡಬೇಕು. ಇಲ್ಲಿ ಮಾಡಿದವರು ಯಾರು? ಕಾಂಜಾ ಅನ್ನುವಂಥ ವ್ಯಕ್ತಿ. ಅವತ್ತಿನ ದಿನವೇ ಯಾಕೆ ಮಾಡಿದ? ಎಲ್ಲವೂ ಕೂಡ ಅವರೇ ಕೊಟ್ಟಂತ ರೆಸಿಪ್ಟು, ಅವರೇ ದಾಖಲು ಮಾಡಿದಂತ ಎಫ್ I R ನಲ್ಲಿ ಇದೆ. ಮತ್ತೊಂದು ಪ್ರಮುಖವಾದಂತಹ ಲೂಪೋಲ್ಸ್ ಇದರಲ್ಲಿ ತಾವು ಗಮನಿಸಿ, ಇದರಲ್ಲಿದೆ ಇದರಲ್ಲಿದೆ S H O Dharmasthala recommend ಮಾಡ್ತಾರೆ. ಏನಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ಬರೀತಾರೆ ಅವರಿಗೆ, section three nought two two nought one ಪ್ರಕಾರ ಶವವು ಅನಾಥವಾಗಿದ್ದರಿಂದ ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ್ ವಿದಿನ್ ಬ್ರಕೆಟ್, ದಯವಿಟ್ಟು ನೋಟ್ ಮಾಡಿ, ದಹನ ಅಂತ ಇದೆ. ದಹನ ಅಂತ ಹೇಳಿದ್ರೆ ಬರ್ನ್ ಮಾಡೋದು, ಸುಡೋದು. ಯಾವುದೇ ಕಾರಣಕ್ಕೂ ಕೂಡ ಅನ್ಐಡೆಂಟಿಫೈಡ್ ಡೆಡ್ ಬಾಡಿಯನ್ನ ಸುಡುವಂತಹ ಅಧಿಕಾರ ಪೊಲೀಸರಿಗಾಗಲಿ ಅಥವಾ ಯಾವುದೇ ವ್ಯಕ್ತಿಗಳಿಗೆ ಇಲ್ಲ.
ಇಲ್ಲಿ ಅವರು ರೆಕಮೆಂಡ್ ಮಾಡ್ತಾರೆ ದಹನ, ವಿದಿನ್ ಬ್ರಾಕೆಟ್ ಇದೆ ದಹನ. ಯಾಕೆ ಮಾಡಿದ್ರು? ಒಂದು ವೇಳೆ ಇವರು ಹಿಂಗೆ ಬರೆದಿದ್ದಕ್ಕೆ it amounts to ಸಾಕ್ಷಿ ನಾಶಕ್ಕೆ ಇದು ಎಡೆ ಮಾಡಿಕೊಡ್ತದೆ. It attracts an offence of destruction of evidence. ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದಾರ ಆ ಅಧಿಕಾರಿ ಮೇಲೆ? ಯಾವುದೂ ಇಲ್ಲ. ನಾವು ಕೇಳಿದ್ವಿ ಅಂತ, ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಅಂಶ ಇಲ್ಲಿ ಬೆಳಕಿಗೆ ಬರ್ತದೆ. ಇದರಲ್ಲಿನೇ ಹೇಳ್ತಾರೆ ನೋಟಿಸ್ನಲ್ಲಿ, ಶವವು ಅನಾಥವಾಗಿದ್ದು ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ ಮಾಡಿದ ಬಗ್ಗೆ, ಅಂದ್ರೆ ದಫನ ವಿದಿನ್ ಬ್ರಾಕೆಟ್ ದಹನ ಮಾಡಿದ ಬಗ್ಗೆ ಮಾಹಿತಿಗಾಗಿ. ಹೌದಾ? Dharmasthala ಗ್ರಾಮ ಪಂಚಾಯತಿ ಒಂದು ಜುರಿಸ್ಡಿಕ್ಷನ್ನು, ಅದಾದ ನಂತರ ನೆಕ್ಸ್ಟ್ ಬರೋದು ಉಜಿರೆ ಬರ್ತದೆ. ಉಜಿರೆ ಬಂದ ನಂತರ ಬೆಳ್ತಂಗಡಿ ಪಂಚಾಯತಿ ಬರ್ತದೆ. Dharmasthala ಪೊಲೀಸ್ ಔಟ್ಪೋಸ್ಟಿನ ಅಧಿಕಾರಿಗೆ ಬೆಳ್ತಂಗಡಿ ನಗರ ಪಂಚಾಯತಿ ಕೊಡುವಂತಹ ಅಧಿಕಾರ ಎಲ್ಲಿ ಬಂತು ಅಲ್ವಾ? ಘಟನೆ ಆಗಿದ್ದು ಧರ್ಮಸ್ಥಳದಲ್ಲಿ, ಇವರು ವಿಲೇವಾರಿ ಮಾಡಿ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದಲ್ಲಿ ಬೆಳ್ತಂಗಡಿ ನಗರ ಪಂಚಾಯತ್ಗೆ. ಬಿಲ್ ಇಶ್ಯೂ ಆಗಿದ್ದು Dharmasthala ಪಂಚಾಯತಿದಿಂದ ಬಿಲ್ ರಿಸಿಪ್ಟ್ ಇಶ್ಯೂ ಮಾಡ್ತಾರೆ. ಅಂದ್ರೆ ಕೊಲೆ ಯಾವನೋ ಮಾಡಿದ್ದು, ಯಾವನೋ ಕೇಸ್ ರಿಜಿಸ್ಟರ್ ಮಾಡಿದ, ಮಾಡ್ಬೇಕಾಗಿದ್ದು ಬೆಳ್ತಂಗಡಿ ಸಿ ಪಿ ಐ ಮಾಡಿದ್ದು ಇವರು, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಔಟ್ಪೋಸ್ಟ್ನವರು. ಇದೇ ನೋಟಿಸಲ್ಲಿ ಇನ್ನೂ ಒಂದು ವ್ಯಕ್ತಿಯ ಶವವನ್ನ ಕಳಿಸ್ತಾರೆ, ಅದು ಕೂಡ ಧರ್ಮಸ್ಥಳದಲ್ಲಿಯೇ, ಅದೇ ದಿನಾನೇ, ಬೇರೆ ಬೇರೆ ದಿನ ಅಲ್ಲ, ಅದೇ ದಿನಾನೇ ಒಬ್ಬ ಪುರುಷನ ಪತ್ತೆಯಾಗದ ಅನಾಥ ಶವವನ್ನ ಕಳಿಸ್ತಾರೆ ಅದೇ ವ್ಯಕ್ತಿಗೆ, ಅದೇ ಪಂಚಾಯತಿಗೆ, ಇದೇ ರೂಟಲ್ಲೇ ಕಳಿಸ್ತಾರೆ. ಅಂದ್ರೆ ಒಂದೇ ದಿನ ಒಂದೇ ಸ್ಥಳದಲ್ಲಿ ಎರಡು ಡೆಡ್ ಬಾಡಿಗಳು, ಒಂದು ಮಹಿಳೆ ಅದನ್ನ ತ್ರೀ not two ಮಾಡ್ತಾರೆ, ಮರ್ಡರ್ ಮಾಡ್ತಾರೆ, ಪುರುಷಂದು ಯು ಡಿ ಆರ್ ಮಾಡ್ತಾರೆ, ಇಬ್ಬರನ್ನು ಒಂದೇ ವ್ಯಕ್ತಿ ದಫನ್ ಮಾಡ್ತಾನೆ. ಏನ್ ನಡೀತಾ ಇದೆ? ಹೀಗಾಗಿ ನಮ್ಮ ಇದರಿಂದ ನಮ್ಮ ಬೇಡಿಕೆ ಏನು? ಆಯ್ತಪ್ಪ, ಇಷ್ಟೆಲ್ಲ ಆಯ್ತು, ನೀವೇನಂತೀರಿ? ಮೊದಲೇದ್ದು, ಈ ಸಂಪೂರ್ಣ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮತ್ತು ಎಸ್ ಐ ಟಿಗೆ ನಮ್ಮ ಬೇಡಿಕೆ ಏನು? ಒಂದನೇದ್ದು, Dharmasthala ಗ್ರಾಮ ಪಂಚಾಯತಿ ಅಧಿಕಾರಿಗಳು ಆ ಶವವನ್ನ ಹೂಳಿದಂತಹ ಸ್ಥಳವನ್ನ ತೋರಿಸಲೇಬೇಕು.